ಕುಮಾರಸ್ವಾಮಿ ವಿರುದ್ಧ ಚೆಲುವಣ್ಣ ಕೆಂಡ.
ಟಾರ್ಗೆಟ್ ಮಾಡಿದರೆ ಕೋರ್ಟಿಂದ ಆದೇಶ ಬರೋವರೆಗೂ ನಾವ್ಯಾಕೆ ಕಾಯ್ತಿತ್ತು?
ಮಾಧ್ಯಮಗಳಲ್ಲಿ HDK ಸುದ್ದಿ ಯಾಕೆ ಹೈಪ್ ಆಗ್ತಿಲ್ಲ?
ಈಗ ಸರ್ವೆ ಮಾಡಿ ಎನ್ಕ್ರೋಚ್ಮೆಂಟ್ ತೆರವುಗೊಳಿಸೋರಲ್ಲ, ಯಾವ ಟಿವಿಲೂ ಕಾಣಲೇ ಇಲ್ಲಪ್ಪ.
HDK ರಾಜೀನಾಮೆಗೆ congress ಪಾದಯಾತ್ರೆ. ವೃತ್ತ ಬರದಾಗಿದೆ, ಗೀಟು ಎಳೆದಾಗಿದೆ. ಇನ್ಮೇಲೆ ಕೇಂದ್ರ ಸಚಿವ HD Kumaraswamy ಅವರಿಗೆ ಸಂಕಷ್ಟ ಎದುರಾಗೋದು ಫಿಕ್ಸು. ಕಾನೂನು ಸಂಕಷ್ಟ ಬರೀ ಸಿಡಿಲಿನಂತೆ ಎದುರಾಗುತ್ತಾ? ಕುಮಾರಸ್ವಾಮಿ ರಾಜೀನಾಮೆಗೆ ರಾಜ್ಯ congress ಪಟ್ಟು ಹಿಡಿದು ಬೆಂಗಳೂರು ಟು ಮಂಡ್ಯ ಪಾದಯಾತ್ರೆ ಮಾಡುತ್ತಾ? ಅಷ್ಟಕ್ಕೂ ಕೇಂದ್ರ ಸಚಿವ HD Kumaraswamy ಅವರ ವಿರುದ್ಧ ಸಚಿವ ಚಲುವರಾಯಸ್ವಾಮಿ ಅವರು ಹೇಳಿದ್ದೇನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಜನ ಹೇಗೆ ಯೋಚನೆ ಮಾಡಬೇಕು ಅನ್ನೋದನ್ನ ನಾವೇ ನಿರ್ಧರಿಸೋದು ಅನ್ನೋ ರೀತಿ ಆಗ್ತಿವೆ. ಜೊತೆಗೆ ನಿಷ್ಪಕ್ಷಪಾತವಾಗಿ ಸುದ್ದಿ ಮಾಡಬೇಕಾಗಿರೋ ಮಾಧ್ಯಮಗಳು ಇತ್ತೀಚೆಗೆ ಬಕೆಟ್ ಮಾಧ್ಯಮಗಳಾಗಿ ಮಾರ್ಪಡ್ತಿವೆ. ಯಾಕಂದ್ರೆ ಸಿಎಂ siddaramaiah ಮೇಲೆ ಮೂಡ ಆರೋಪ ಕೇಳಿ ಬಂದಾಗ ಅದನ್ನ ದೊಡ್ಡ ಹಗರಣ ಹಗರಣ ಅಂತೇಳಿ ದಿನ ಪುಂಗಿದ್ವು. ಜೊತೆಗೆ ಸಿಎಂ siddaramaiah ಭಾರಿ ಸಂಕಷ್ಟ, siddaramaiah ರಾಜೀನಾಮೆ ಫಿಕ್ಸು ಅಂತೆಲ್ಲ ದಿನ ಬೆಳಗ್ಗೆಯಿಂದ ಸಂಜೆವರೆಗೂ ಸುದ್ದಿಯನ್ನ ಹೈಪ್ ಮಾಡ್ತಾನೆ ಬಂದಿದ್ವು. ವೈಟ್ನರ್ ಅತಿ ದೊಡ್ಡ ಸಂಕಷ್ಟವನ್ನ ತಂದೊಡ್ಡುತ್ತೆ, ಫೋರ್ಜರಿ ಸಹಿ ಕೂಡ siddaramaiah ಕಾನೂನು ಸಂಕಷ್ಟವನ್ನ ತಂದು ಬಿಡ್ತಾವೆ ಅಂತಾನೆ ಪುಂಗಿದ್ವು. ಅಂತೆ ಕಂತೆಗಳ ದೊಡ್ಡ ಸುದ್ದಿಗಳನ್ನೇ ಪೋಣಿಸಿ siddaramaiah ಮಹಾನ್ ಭ್ರಷ್ಟ ರಾಜಕಾರಣಿ ಅನ್ನೋ ರೇಂಜ್ಗೆ ಸುದ್ದಿಯನ್ನ ಹೈಪ್ ಮಾಡಲಾಗಿತ್ತು. ಇತ್ತ bjp ಮತ್ತು ಜೆಡಿಎಸ್ ನಾಯಕರು siddaramaiah ರಾಜೀನಾಮೆಗಾಗಿ ಬೆಂಗಳೂರು ಟು ಮೈಸೂರು ಪಾದಯಾತ್ರೆಯನ್ನ ಮಾಡಿದ್ರು. ಮತ್ತೊಂದು ಕಡೆ ಸಿವಿಲ್ ಪ್ರಕರಣಕ್ಕೆ ದಿಢೀರ್ ಇಡಿನ ಎಂಟ್ರಿ ಕೊಡಿಸಿ bjp ನಾಯಕರು ಮಾಧ್ಯಮಗಳಲ್ಲಿ ಹೈಪ್ ಕ್ರಿಯೇಟ್ ಆಗುವಂತೆ ನೋಡಿಕೊಂಡಿದ್ರು. ಆದ್ರೆ ಆ ನಂತರ ಏನಾಯ್ತು? ಸಿಎಂ siddaramaiah ಅವರಿಗೆ ಲೋಕಾಯುಕ್ತ ಕ್ಲೀನ್ ಚಿಟ್ ಕೊಟ್ಟಿದೆ. siddaramaiah ಮತ್ತೆ ಮಿಸ್ಟರ್ ಕ್ಲೀನ್ ಅಂತ ಅನ್ನಿಸಿಕೊಂಡಿದ್ದಾರೆ. ಆದ್ರೆ ಕೇಂದ್ರ ಸಚಿವ HD Kumaraswamy ಅವರ ಪ್ರಕರಣದಲ್ಲಿ ಕುಮಾರಸ್ವಾಮಿ ಅವರ ಮೇಲೆ 14 ಎಕರೆ ಭೂಮಿ ಒತ್ತುವರಿ ಆರೋಪ ಕೇಳಿ ಬಂದಿದೆ. ಹೈಕೋರ್ಟ್ ಆದೇಶದಂತೆ ಒತ್ತುವರಿ ಭೂಮಿಯ ತೆರವು ಕೂಡ ಆಗಿದೆ. ಹೀಗಿದ್ರು ಮಾಧ್ಯಮಗಳಲ್ಲಿ ಕುಮಾರಸ್ವಾಮಿ ಅವರ ಸುದ್ದಿಯನ್ನ ತೇಲಿಸಿ ಬಿಟ್ಟಿದ್ದಾರೆ. ಕೆಲ ಮೈನ್ ಸ್ಟ್ರೀಮ್ ಮಾಧ್ಯಮಗಳ ಮುಖ್ಯಸ್ಥರುಗಳ ಈ ಡೋಂಗಿ ನಾಟಕ ಯಾಕೆ? siddaramaiah ಮೇಲೆ ಆರೋಪ ಕೇಳಿ ಬಂದ್ರೆ ಅದನ್ನ ಬೆಳಗ್ಗೆಯಿಂದ ಸಂಜೆವರೆಗೂ ಹೈಪ್ ಕ್ರಿಯೇಟ್ ಮಾಡಿ ದಿನ ಅರ್ಧರ್ಧ ಗಂಟೆಯ 2-3 ಸ್ಪೆಷಲ್ ಸ್ಟೋರಿಗಳನ್ನ ಮಾಡ್ತಿದ್ರು. ಜೊತೆಗೆ ಪ್ಯಾನಲ್ ಡಿಸ್ಕಷನ್ ಗಳನ್ನು ಮಾಡ್ತಿದ್ರು. ಆದ್ರೆ HDK ಮೇಲಿನ ಆರೋಪದ ಸುದ್ದಿ ಮಾತ್ರ ಕೇವಲ ಎವಿ ಮತ್ತು ಸಣ್ಣ ಪ್ಯಾಕೇಜ್ಗಳಿಗೆ ಸೀಮಿತವಾಗಿದೆ. ಅಷ್ಟೇ ಅಲ್ಲ, ಮಾಜಿ ಸಿಎಂ HDK ಮೇಲೆ ಗುರುತರ ಆರೋಪ ಕೇಳಿ ಬಂದ್ರು ಅದ್ಯಾಕೆ ಆ ಸುದ್ದಿಯನ್ನ ಹೈಪ್ ಮಾಡ್ತಿಲ್ಲ? ಕೇಂದ್ರ ಸರ್ಕಾರ ಇಡಿಯನ್ನ ಇನ್ನೂ ಅದ್ಯಾಕೆ ಎಂಟ್ರಿ ಕೊಡಿಸಿಲ್ಲ? ಇದೇ ಪ್ರಶ್ನೆಯನ್ನ ಇವತ್ತು ಸಚಿವ ಚಲುವರಾಯಸ್ವಾಮಿ ಎತ್ತಿದ್ದಾರೆ.
ಇವತ್ತು ನಾವ್ಯಾರೂ ಮುಟ್ಲಿಲ್ಲ, ನಮ್ಮ ಸರ್ಕಾರ ಆಗಲಿ ನಮ್ಮ ಇಲಾಖೆಯಲ್ಲಿ ಮುಟ್ಲಿಲ್ಲ. ಹೈಕೋರ್ಟು ಸ್ಟ್ರಿಕ್ಟಾಗಿ ಆದೇಶ ಕೊಟ್ಟರು. ನೀವು ಭಾಳ ಬುದ್ಧಿವಂತರು, ಇದು ಯಾರು ಅಬ್ಬೆಪರಿ ಸಿಕ್ಬಿಟ್ರೆ ಬೆಳಗ್ಗೆ ಸ್ಟ್ರೋಲ್ ಹಾಕಿದ್ದು ಹಾಕಿದ್ದೆ ಹಾಕಿದ್ದು ಹಾಕಿದ್ದೆ ಬೆಳಗ್ಗೆಯಿಂದ ಆಯಿತು. 15 ಎಕರೆ ಹೆಚ್ಚುವರಿ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ಕೋರ್ಟ್ ಆದೇಶ ಮಾಡಿ ಅಧಿಕಾರಿಗಳಿಗೆ ಚಾಟಿ ಬೀಸಿ ಈಗ ಸರ್ವೆ ಮಾಡಿ ಎನ್ಕ್ರೋಚ್ಮೆಂಟ್ ತೆರವುಗೊಳಿಸೋರಲ್ಲ, ಯಾವ ಟಿವಿಲೂ ಕಾಣಲೇ ಇಲ್ಲಪ್ಪ.
ಬಂದಿದೆ, ಬಟ್ ಆದರೆ ಅಷ್ಟೊಂದು ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಗುರು, ಆದರೆ ಬೇರೆಯವ್ರನ್ನ ಹಾಕ್ದಷ್ಟು ಬರ್ಲಿವಲ್ಲ ಅಂತ.
ಕೇಳಿದ್ರಲ್ವಾ ಸಚಿವ ಚಲುವರಾಯ ಸ್ವಾಮಿ ಅವರು ಹೇಳಿದ್ದನ್ನ? ಮಾಧ್ಯಮಗಳಲ್ಲಿ siddaramaiah ಮೂಡ ಪ್ರಕರಣ ಹೈಲೈಟ್ ಮತ್ತು ಹೈಪ್ ಆದಂತೆ ಕುಮಾರಸ್ವಾಮಿ ಅವರ ಪ್ರಕರಣ ಅದ್ಯಾಕೆ ಹೈಪ್ ಆಗ್ತಿಲ್ಲ? ಇದು ಮೈನ್ ಸ್ಟ್ರೀಮ್ ಮಾಧ್ಯಮಗಳ ಜಾಣ ಮೌನವಾ, ಇಲ್ಲ ಬಕೆಟ್ ಮಾಧ್ಯಮಗಳ ಹುನ್ನಾರವಾ, ಅಥವಾ ಸೇಡಿನ ಸುದ್ದಿ ಬಿತ್ತರಿಸೋದಾ? ಮಾಧ್ಯಮಗಳ ಈ ನವರಂಗಿ ನಾಟಕಕ್ಕೆ ಏನಂತ ಹೆಸರಿಡಬೇಕು ಗೊತ್ತಾಗುತ್ತಿಲ್ಲ. ಇನ್ನ ಹೀಗಿದ್ರು ಕೇಂದ್ರ ಸಚಿವ HDK ಮಾತ್ರ ಕಾಂಗ್ರೆಸ್ನವರು ನನ್ನನ್ನು ಟಾರ್ಗೆಟ್ ಮಾಡ್ತಿದ್ದಾರೆ, ಸೇಡಿನ ರಾಜಕಾರಣ ಮಾಡ್ತಿದ್ದಾರೆ ಅಂತೇಳಿ ಆರೋಪಿಸುತ್ತಿದ್ದಾರೆ. ಆ ಮೂಲಕ ಜನರಲ್ಲಿ ಮತ್ತು ಒಕ್ಕಲಿಗ ಸಮುದಾಯದಲ್ಲಿ ತಮ್ಮ ಮೇಲೆ ಸಿಂಪತಿ ಕ್ರಿಯೇಟ್ ಆಗುವಂತೆ ನೋಡ್ಕೊಂತಿದ್ದಾರೆ. ಈ ಬಗ್ಗೆಯೂ ತಿರುಗೇಟನ್ನ ಕೊಟ್ಟಿರೋ ಸಚಿವ ಚಲುವರಾಯಸ್ವಾಮಿ, ನಾವು ಕುಮಾರಸ್ವಾಮಿ ಅವರನ್ನ ಟಾರ್ಗೆಟ್ ಮಾಡಿದಿದ್ರೆ ಸರ್ಕಾರ ಬಂದು 2 ವರ್ಷ ಕಾಯ್ಬೇಕಾಗಿತ್ತಾ, ಕೋರ್ಟ್ ಆದೇಶ ಬರೋವರೆಗೂ ಇರ್ಬೇಕಾಗಿತ್ತಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, siddaramaiah ಮೇಲೆ ಮೂಡ ಆರೋಪ ಕೇಳಿ ಬಂದಾಗ ಕುಮಾರಸ್ವಾಮಿ bjp ನಾಯಕರ ಜೊತೆ ಸೇರ್ಕೊಂಡು siddaramaiah ರಾಜೀನಾಮೆಗೆ ಪಟ್ಟು ಹಿಡಿದಿದ್ರು, ಪಾದಯಾತ್ರೆ ಮಾಡಿದ್ರು. ಆದ್ರೆ ನಾವು ಕುಮಾರಸ್ವಾಮಿ ಅವರ ರಾಜೀನಾಮೆಗೆ ಪಟ್ಟು ಹಿಡಿದಿದ್ದೀವಾ ಅಂತೇಳಿ ಚಲುವರಾಯಸ್ವಾಮಿ ಖಾರವಾಗಿ ಕೇಳಿದ್ದಾರೆ.
ಟಾರ್ಗೆಟ್ ಮಾಡಿದರೆ ಕೋರ್ಟಿಂದ ಆದೇಶ ಬರೋವರೆಗೂ ನಾವ್ಯಾಕೆ ಕಾಯ್ತಿದ್ದು? ನಾವು ಈ ವಿಚಾರದಲ್ಲಿ ವೈಯಕ್ತಿಕವಾಗಿ ತಗೊಳ್ಳಲ್ಲ. ಬಟ್ ಆದರೆ ಅವರು ಒಂದೇ ಲೈನಲ್ಲಿ ಇದು ಕೋರ್ಟ್ ಆದೇಶ ಮಾಡಿದೆ, ತಪ್ಪಾಗಿದೆ, ಅದರಿಂದ ತೆರವು ಹೊರಡಿಸಿದ್ದಾರೆ ಅಂತ ಹೇಳ್ಬಿಟ್ರೆ ಮುಗ್ದೋಯ್ತು. ನಾವೀಗ siddaramaiah ಏನೂ ಮಾಡಿರಲಿಲ್ಲ, ಅವ್ರೇನು ಲೆಟ್ರ್ ಕೊಟ್ಟಿರಲಿಲ್ಲ, ಅವ್ರ ಕಾಲದಲ್ಲಿ ಮಂಜೂರಾಗಿರಲಿಲ್ಲ. ಅವ್ರನ್ನ BJPಯವರು JDS ಅವರು ಪಾದಯಾತ್ರೆ ಮಾಡಿದ್ರಲ್ಲಪ್ಪ, ರಾಜೀನಾಮೆ ಕೇಳಿದ್ರಲ್ಲಪ್ಪ, ನಾವು ಹಂಗೇನಾದ್ರು ಪಾದಯಾತ್ರೆ ಮಾಡ್ತಿದ್ದೀವಾ, ರಾಜೀನಾಮೆ ಕೇಳ್ತಾ ಇದ್ದೀವಾ?
ಹೌದು ವೀಕ್ಷಕರೇ, congress ನಾಯಕರು ಇದ್ಯಾವುದನ್ನು ಮಾಡ್ತಿಲ್ಲ. ಅದೇ ಯಾಕೆ ಮಾಡಿಲ್ಲ, ಮಾಡ್ಬೇಕು ಅನ್ನೋದು ಜನಸಾಮಾನ್ಯರ ಅಭಿಪ್ರಾಯ. ಈಗಲೂ ಕಾಲ ಮಿಂಚಿ ಹೋಗಿಲ್ಲ. ಕುಮಾರಸ್ವಾಮಿ ಅವರ ಮೇಲೆ ಗಂಭೀರ ಆರೋಪ ಕೇಳಿ ಬಂದಿದ್ದಕ್ಕೆ congress ನಾಯಕರು ಕುಮಾರಸ್ವಾಮಿ ಅವರ ರಾಜೀನಾಮೆಗೆ ಒತ್ತಡ ಹೇರಬೇಕಾಗಿದೆ. ಅವರ ವಿರುದ್ಧ ಮೈಸೂರು ಟು ಮಂಡ್ಯ ಪಾದಯಾತ್ರೆ ಮಾಡಬೇಕು ಅನ್ನೋ ಮಾತುಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿವೆ. ಹಾಗಾದ್ರೆ ಕೇಂದ್ರ ಸಚಿವ HD Kumaraswamy ಅವರ ಮೇಲೆ ಗಂಭೀರ ಆರೋಪ ಕೇಳಿ ಬಂದಿದ್ರು ಮಾಧ್ಯಮಗಳು ಆ ಸುದ್ದಿಯನ್ನ ಅದೇಕೆ ಹೈಪ್ ಮಾಡ್ತಿಲ್ಲ, ಅದೇಕೆ ಸುದ್ದಿಯನ್ನ ತೇಲಿಸಿ ಬಿಡ್ತಿವೆ? ಇತ್ತ ರಾಜ್ಯ congress ನಾಯಕರು ಮತ್ತು ಕಾರ್ಯಕರ್ತರು ಕೂಡ ಕುಮಾರಸ್ವಾಮಿ ಅವರ ರಾಜೀನಾಮೆಗೆ ಅದೇಕೆ ಪಟ್ಟು ಹಿಡಿಯುತ್ತಿಲ್ಲ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.